KLE ಸಂಸ್ಥೆಯ BV ಬೆಲ್ಲದ ಕಾನೂನು ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವ ಅಂಗವಾಗಿ ಹಳೆಯ ವಿದ್ಯಾರ್ಥಿ ಸಂಘಟನೆಯಿಂದ ಏಪ್ರಿಲ್ 6ರಂದು Alumni Walkathon ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯೆ ಡಾಕ್ಟರ್ ಜ್ಯೋತಿ ಹಿರೇಮಠ್ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ಮಹಾವಿದ್ಯಾಲಯವು 2009-2010ರಿಂದ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ, ಹುಬ್ಬಳ್ಳಿಯಿಂದ ಶಾಶ್ವತ ಅಂಗೀಕಾರವನ್ನು ಪಡೆದುಕೊಂಡಿದೆ. ವಿವಿಧ ಕಾನೂನು ಮತ್ತು ಸಾಮಾಜಿಕ ವಿಜ್ಞಾನ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದ ಅರ್ಹ ಹಾಗೂ ಬದ್ಧ ಪ್ರಾಧ್ಯಾಪಕರಿಂದ ಸಮರ್ಪಕವಾಗಿ ನಿರ್ವಹಿಸಲಾಗ್ತಾ ಇದೆ. ಜೊತೆಗೆ ಪ್ರಕ್ರಿಯಾತ್ಮಕ ಕಾನೂನುಗಳ ಬೋಧನೆಗೆ ಅನುಭವಿ ವಕೀಲರನ್ನ ಅತಿಥಿ ಉಪನ್ಯಾಸಕರಾಗಿ ನೇಮಕ ಮಾಡಲಾಗಿದೆ ಎಂದರು.
ಅಲ್ಯೂಮಿನಿ ಅಸೋಸಿಯೇಷನ್, ಹಳೆ ವಿದ್ಯಾರ್ಥಿಯ ಸಂಘದವರು ಈ ವಾಕೆಥಾನ್ ಆರ್ಗನೈಸ್ ಮಾಡಿದ್ದಾರೆ. ಆ ಸಂಘಟನೆ ಸೆಕ್ರೆಟರಿನೇ ಸವಿತಾ ಮೇಡಮ್ ಅವರು. ಇವರು ಇದೇ ಕಾಲೇಜ್ ವಿದ್ಯಾರ್ಥಿನಿ ಆಗಿದ್ದಾರೆ. ಹಾಗಾಗಿ ಇವರೆಲ್ಲರೂ ನಮ್ಮ ಅಲ್ಯೂಮಿನಿ ಜೊತೆ ಸಂಪರ್ಕ ಮಾಡಿಕೊಂಡು ನಮ್ಮ ಕಾಲೇಜದ ಒಂದು ಸುವರ್ಣ ಸಂಭ್ರಮ ಆಚರಣೆ ಮಾಡೋ ಸಲುವಾಗಿ ಇದನ್ನು ವಾಕೆಥಾನ್ ಇಟ್ಟಿದ್ದೀವಿ. ಅದಕ್ಕೆ ತಾವೆಲ್ಲರೂ ಸಹ ಬರಬೇಕು. ಆ ದಿವಸ 7 ಗಂಟೆಗೆ, ಆಮೇಲೆ 8:30ಗೆ ಮುಗೀತದೆ. ಆಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಇರುತ್ತೆ. ಅದಕ್ಕೆ ತಾವು ಎಲ್ಲರೂ ಈ ಒಂದು ನಮ್ಮ ಯೋಜನೆ, ನಾವು ಏನು ನಮ್ಮ ಸುವರ್ಣ ಸಂಭ್ರಮಾಚರಣೆ ಸಲುವಾಗಿ we have organised various activities throughout the year. Last 15 days back only we have organised Adhiniyam Darshana. Then 26th and 27th April we have a national law fest. Again we will call you people for that press meet.
ಮಹಾವಿದ್ಯಾಲಯವು ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗೆ ಅನುಕೂಲಕರ ವಾತಾವರಣವನ್ನು ಒದಗಿಸಲಾಗ್ತಾ ಇದ್ದು, ಅವರ ವೃತ್ತಿ ರೂಪಿಸುವಲ್ಲಿ ಸಹಾಯ ಮಾಡ್ತಾ ಇದೆ. ಇದರ ಸಾಕ್ಷಿಯಾಗಿ ಈ ಸಂಸ್ಥೆಗೆ ಇರುವ 25ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯದ ಶ್ರೇಯಾಂಕಗಳು ತಲುಪಿವೆ ಎಂದರು. ಸಂಕಲ್ಪ ಶಿಂದೆ, KMM Kannada news, Belagavi.